ಎಲ್ಲರಿಗೂ ನಮಸ್ಕಾರ. Sparda Belaku YouTube ಚಾನಲ್ಗೆ ಸ್ವಾಗತ. ಇಂದಿನ ಉದ್ಯೋಗ ಮಾಹಿತಿ ಏನಂದರೆ, ತುಂಬ ದಿನದಿಂದ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಕಾರಣಾಂತರಗಳಿಂದ ಮಾಡೋಕ್ಕಾಗ್ತಾ ಇರಲಿಲ್ಲ. ಉದ್ಯೋಗದ ಕಡೆ ನೋಡೋದಾದರೆ, ನೇಮಕಾತಿ ಇಲಾಖೆ ಬಾರ್ಡರ್ ಸೆಕ್ಯುರಿಟಿ ಫೋರ್ಸ್ (ಬಿಎಸ್‌ಎಫ್) ಇಂದ ಹುದ್ದೆ ಹೆಸರು ಕಾನ್ಸ್ಟೇಬಲ್ ಟ್ರೇಡ್ಸ್ಮ್ಯಾನ್ ಹುದ್ದೆಗಳು. ವಿದ್ಯಾರ್ಹತೆ ಯಾವ್ದು ಬೇಕು ಅಂದರೆ, trades carpenters, plumber, painters, electrician, pump operator, upholsterer ಅಂತಹ ಹುದ್ದೆಗಳು. ಮಾನ್ಯತೆ ಪಡೆದ ಮಂಡಳಿಯಿಂದ 10ನೇ ತರಗತಿ ಪಾಸಾಗಿರಬೇಕು ಮತ್ತು ಸಂಬಂಧಿಸಿದ ಟ್ರೇಡ್ಸ್ನಲ್ಲಿ 2 ವರ್ಷಗಳ ಐಟಿಐ ಪ್ರಮಾಣ ಪತ್ರ ಅಥವಾ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಯಿಂದ 1 ವರ್ಷದ ಐಟಿಐ 1 ವರ್ಷದ ಅನುಭವವನ್ನು ಉಳ್ಳವರಾಗಿರಬೇಕು ಸ್ನೇಹಿತರೆ. In trades plumber, tailor, washerman, barber, sweeper, size ಅರ್ಪೋಜಿ ಇವರು ಈ ಹುದ್ದೆಗಳಿಗೆ 10ನೇ ತರಗತಿ ಪಾಸಾಗಿರಬೇಕು ಮತ್ತು ಸಂಬಂಧಿಸಿದ ಟ್ರೇಡ್ಸ್ನಲ್ಲಿ ನೇಮಕಾತಿ ಬೋರ್ಡ್ ನಡೆಸುವ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು, ಅಂದರೆ ಪಾಸಾಗಿರಬೇಕು ಸ್ನೇಹಿತರೆ. ಟ್ರೇಡ್ಸ್ ಅಡುಗೆಯವರು, ವಾಟರ್ ಕ್ಯಾರಿಯರ್, ವೇಟರ್ ಈ ಹುದ್ದೆಗಳಿಗೆ 10ನೇ ತರಗತಿ ಪಾಸಾಗಿರಬೇಕು ಮತ್ತು ಎನ್ಎಸ್ಡಿಸಿ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಆಹಾರ ಅಡುಗೆ ಸೇವೆಯಲ್ಲಿ ಎನ್ಎಸ್ಕ್ಯೂಎಫ್ ಲೆವೆಲ್ 1, ಅಲ್ಲಿ ಲೆವೆಲ್ಸ್ ಬರ್ತಾವಲ್ಲ, ಅದರ ಲೆವೆಲ್ 1 ಕೋರ್ಸ್ ಸಿಬಿಎಸ್ಇ ಅವರ ರಾಜ್ಯ ಮಂಡಳಿಯೇತರ ಪ್ರಮಾಣ ಪತ್ರಗಳು ಭಾರತ ಸರ್ಕಾರವು 10ನೇ ತರಗತಿಯ ಸಮಾನವೆಂದು ಗುರುತಿಸಲ್ಪಟ್ಟಿರಬೇಕು. ಇದು ಸರ್ಕಾರದಿಂದ ಅಧಿಕೃತವಾಗಿರುವಂಥ ಸ್ನೇಹಿತರೆ. ಇನ್ನು ವಯಸ್ಸಿನ ಮಿತಿ ನೋಡೋದಾದರೆ, ಸಾಮಾನ್ಯ ವರ್ಗ 18ರಿಂದ 25 ವರ್ಷಗಳು ಆಗಿರಬೇಕು. ಒಬಿಸಿ ಅಭ್ಯರ್ಥಿಗಳಿಗೆ 3 ವರ್ಷ ಸಡಿಲಿಕೆ, ಎಸ್ಸಿ ಆರ್ ಎಸ್ಟಿ ಅಭ್ಯರ್ಥಿಗಳಿಗೆ 5 ವರ್ಷ ಸಡಿಲಿಕೆಯನ್ನು ನೀಡಲಾಗಿರುತ್ತದೆ. ಮೀಸಲಾತಿ ನಿಯಮಗಳ ಪ್ರಕಾರ ಸಡಿಲಿಕೆಯನ್ನು ನೀಡಲಾಗುವುದು ಸ್ನೇಹಿತರೆ. ಇನ್ನು ಈ ಹುದ್ದೆಯ ಅರ್ಜಿ ಶುಲ್ಕ ನೋಡೋದಾದರೆ, ಸಾಮಾನ್ಯ ಮತ್ತು ಇಡಬ್ಲ್ಯೂಎಸ್, ಒಬಿಸಿ ಅವರಿಗೆ 150 ರೂಪಾಯಿ ಆಗಿರುತ್ತೆ ಅರ್ಜಿ ಶುಲ್ಕ. ಎಸ್ಸಿ, ಎಸ್ಟಿ ಅವ್ರ, ಮಹಿಳೆ, ಬಿಎಸ್ಎಫ್ ಸಿಬ್ಬಂದಿಯವರು, ಮಾಜಿ ಸೈನಿಕರು ಅವ್ರಿಗೆ ಯಾವುದೇ ರೀತಿಯ ಶುಲ್ಕ ಇರೋದಿಲ್ಲ ಸ್ನೇಹಿತರೆ. ಇನ್ನು ನೇಮಕಾತಿ ವಿಧಾನ ನೋಡೋದಾದರೆ, ದೈಹಿಕ ಪರೀಕ್ಷೆ, ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಟ್ರೇಡ್ ಟೆಸ್ಟ್ ನಡೆಸಿ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತದೆ.
ಇನ್ನು ಇದನ್ನು ಅರ್ಜಿ ಸಲ್ಲಿಸುವ ವಿಧಾನ ಹೇಗೆ ಅಂದರೆ, ಇದರ ನಾವು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀವಿ. ಆನ್ಲೈನ್ ಮೂಲಕ ಅಪ್ಲಿಕೇಶನ್ನ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 25 ಜುಲೈ, ಅಂದರೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇದೇ ತಿಂಗಳು 23ನೇ ತಾರೀಕು ಕೊನೆಯದಾಗಿರುತ್ತೆ. ಈ ವೆಬ್ಸೈಟನ್ನು ನೋಡಿ. ಈ ವೆಬ್ಸೈಟ್ಗೆ ನೀವು ಕ್ಲಿಕ್ ಮಾಡೋ ಮುಖಾಂತರ, ಎಲ್ಲ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ, ಕ್ಲಿಕ್ ಮಾಡೋ ಮೂಲಕ ನೀವು ಅಪ್ಲಿಕೇಶನ್ನ ಹಾಕ್ಬೋದು ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ ದಿನ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.